ಒಂದು ಊರಲ್ಲಿ ಒಂದು ಹುಡುಗ ಇದ್ದಾನೆ. ಅವನೇನು ಮಾಡ್ತಿದ್ದಾನೆ, ಅವ್ರ ತಾಯಿನ ನನಗೆ ಮೊಬೈಲ್ ಬೇಕು ಅಂತ ಕೇಳ್ತಿದ್ದಾನೆ. ನೋಡ್ತೀನಿ ಅಮ್ಮ, ಸ್ವಲ್ಪ ಮೊಬೈಲ್ ನೋಡ್ತೀನಿ ಅಂತ. ಅದಕ್ಕೆ ಅವರಮ್ಮ, ಓ ಬಿಡಪ್ಪ, ಮನೇಲೆಲ್ಲ ಗಲಾಟೆ ಮಾಡ್ತಾನೆ ತುಂಬ, ಅವನು ಹೊತ್ತಾಗಿ ಸೈಲೆಂಟಾಗಿ ಕೂತ್ಕೊತಾನೆ, ಮೊಬೈಲ್ ನೋಡ್ಕೊಂಡು ಕೂತ್ಕೊಳ್ಳಿ ಅಂದ್ಬಿಟ್ಟು ಅವರಮ್ಮ ಮೊಬೈಲ ಅವನಿಗೆ ಕೊಟ್ಬಿಡ್ತಾರೆ. ಅವನು ಅದೇ ಅಭ್ಯಾಸ ಮಾಡ್ಕೊಬಿಡ್ತಾನೆ. ಅದೇ ಅಭ್ಯಾಸ ಮಾಡ್ಕೊಂಡು ಅದೇ ಅಭ್ಯಾಸ ಮೊಬೈಲ್ ಹಿಡ್ಕೊಂಡು ನೋಡ್ತಾ ಕೂತ್ಕೊತಾನೆ.
ಬಂದಿಲ್ಲ.
ಮೊಬೈಲ್ ನೋಡ್ತಾ ಇದ್ದಾಗ ಎಲ್ಲೋ ಹೋಗಿ ನಿಂತವನೆ, ಅಲ್ಲೂ ಮೊಬೈಲ್ ಹಿಡಿತಾನೆ. ಒಳಗಡೆ ಹೋಗಿ TV ಹತ್ರ ಕೂತವನೆ, ಬರೀ TV ನೋಡ್ತಾ ಕೂತ್ಕೊತಾನೆ. TV ನೋಡೋದು, ಮೊಬೈಲ್ ನೋಡೋದು, ಮೊಬೈಲ್ ನೋಡೋದು, TV ನೋಡೋದು, ಇದೇ ಮಾಡ್ತಾ ಇರ್ತಾನೆ. ಆಗ ಮತ್ತೆ ಒಂದಿನ ಹೊರಗಡೆ ಕೂತವನೆ, ಅಲ್ಲೂ ಮೊಬೈಲ್ ನೋಡ್ತಾ ಕೂತವನೆ. ಹುಡುಗ ಮೊಬೈಲ್ ನೋಡಿ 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 ಒಂದಿನ ಕಣ್ಣು ಕಾಣಿಸ್ತಾ ಇಲ್ಲ, ಮಂಜು ಮಂಜಾಗ್ತಿದೆ. ಅಮ್ಮ ನನಗೆ ಕಣ್ಣೇ ಕಾಣ್ತಾ ಇಲ್ಲ, ಯಾಕೋ ಸರಿಯಾಗಿ ಕಣ್ಣೆಲ್ಲ ಮಂಜಾಗ್ಬಿಟ್ಟೈತೆ ನೋಡಮ್ಮ ಅಂತ ಅವ್ರ ಅಮ್ಮನ ಹತ್ರ ಹೇಳ್ತಾವನೆ. ನೋಡಿ ಎಲ್ಲಿದ್ದೀರಮ್ಮ ಎಲ್ಲಿದ್ದೀರಮ್ಮ ಅಂತ. ಈಗ ಅವರಮ್ಮ ಡಾಕ್ಟ್ರು ಶಾಪಿಗೆ ಕರ್ಕೊಂಬಯ್ತದೆ, ಕರ್ಕೊಂಡು ಹೋಗ್ತಾ ಐತೆ, ಬಾ ಬನ್ನಿ ಅಂತ. ಹೋಗಿ ಡಾಕ್ಟ್ರ್ ಹತ್ರ ಹೋಗಿ ಕೂತ್ಕೋತಾರೆ. ಹೋಗಿ ಕೂತ್ಕೊಬಿಟ್ಟು, ನನ್ನ ಪಾಪುಗೆ ಯಾಕೋ ಕಣ್ಣು ತೊಂದರೆ ಆಗ್ಬಿಟ್ಟದೆ ನೋಡಿ ಮೇಡಮ್ ಒಂಚೂರು ಅಂತ ಅವರು ಹೇಳ್ತಾವ್ರೆ. ಹೇಳ್ಬಿಟ್ಟು, ಓ ಕಣ್ಣು ತೋರಿಸಿ ನಿಮ್ಮದು ಅಂದ್ಬಿಟ್ಟು ಮೇಡಮ್ ಕಣ್ಣು ನೋಡ್ತಾವ್ರೆ. ಏನು ನಿಮ್ಮ ಮಗನಿಗೆ ಮೊಬೈಲ್ ಕೊಡ್ತೀರಾ ಜಾಸ್ತಿ ನೀವು? ಮೊಬೈಲೆಲ್ಲ ಕೊಟ್ಟರೆ ಇದೇ ಥರ ಆಗೋದು. ಯಾವುದೇ ಕಾರಣಕ್ಕೂ ಇನ್ಮೇಲೆ ನಿಮ್ಮ ಮಗುಗೆ ಮೊಬೈಲ್ ಕೊಡೋಕೆ ಹೋಗಬೇಡಿ. ತಗೊಳ್ಳಿ, ನಾನು ನಿಮಗೆ ಈ ಔಷಧಿ ಕೊಡ್ತೀನಿ, ಈ ಔಷಧಿನ ಒಂದು ಸ್ವಲ್ಪ ಕಣ್ಣಿಗೆ ಇದಕ್ಕೆ ಹಾಕಿ ಒಂದು ಸ್ವಲ್ಪ ನೋಡ್ಕೊಳ್ಳಿ ಚೆನ್ನಾಗಿ. ಎಲ್ಲೂ ಹೊರಗಡೆ ಆಮೇಲೆ ಇನ್ನೊಂದು ಸಲ ಮೊಬೈಲ್ ಯಾವುದೇ ಕಾರಣಕ್ಕೂ ನಿಮ್ಮ ಮಗುಗೆ ಕೊಡೋಕೆ ಹೋಗಬೇಡಿ, ಆಯಿತಾ? ಮೊಬೈಲ್ ಕೊಟ್ಟರೆ ಈ ಥರ ಕಣ್ಣಿನ ಸಮಸ್ಯೆ ಬರ್ಬೋದು, ಮುಂದೆ ಏನೂ ಸಮಸ್ಯೆ ಆಗ್ಬಿಡುತ್ತೆ, ಈ ಥರ ಮಾಡಬೇಡಿ ಅಂದ್ಬಿಟ್ಟು ಕಳಿಸ್ತಾವೆ.